Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ನೀವು ತುಂಬ ಪೌಷ್ಟಿಕವಾದ ಆಹಾರ ತಿಂತಾ ಇದ್ದರೂ ಸಹ ಗ್ಯಾಸ್, ಅಸಿಡಿಟಿ ಅಥವಾ ಅತಿಯಾದ ಸುಸ್ತು ನಿಮ್ಮನ್ನು ಕಾಡ್ತಾ ಇದೆಯಾ? ಹಾಗಿದ್ರೆ ನೆನ್ಪಿಡಿ, ತಪ್ಪು ನೀವು ತಿಂತಾ ಇರೋ ಆಹಾರದಲ್ಲಿಲ್ಲ, ತಿಂದ ಆದಮೇಲೆ ನೀವು ಮಾಡ್ತಾ ಇದ್ದೀರಲ್ಲ ಕೆಲಸ ಅದಲ್ಲಿದೆ. ಆಯುರ್ವೇದ ಹೇಳುವಂತೆ ನಾವು ಮಾಡೋ ಸಣ್ಣ ತಪ್ಪುಗಳು ನಾವು ತಿಂದ ಅಮೃತದಂತಹ ಆಹಾರವನ್ನೇ ಶರೀರದಲ್ಲಿ ವಿಷವನ್ನಾಗಿ ಬದಲಾಯಿಸ್ಬೋದು. ಅದರಲ್ಲೂ ಡಯಾಬಿಟೀಸ್ ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಈ ತಪ್ಪುಗಳನ್ನು ಖಂಡಿತ ಮಾಡಬಾರ್ದು. ಹಾಗಾದರೆ ತಿಂದ ತಕ್ಷಣ ನೀರು ಕುಡಿಬಹುದೇ? ಸ್ನಾನ ಮಾಡಿದರೆ ಏನಾಗುತ್ತೆ? ಜೀರ್ಣಕ್ರಿಯೆ ಸೂಪರ್ ಫಾಸ್ಟ್ ಆಗಲು ಮಾಡಬೇಕಾದ ಆ ಒಂದು ಮ್ಯಾಜಿಕ್ ಕೆಲಸ ಆದರೂ ಯಾವುದು? ಎಲ್ಲವನ್ನ ಇವತ್ತಿನ ವಿಡಿಯೋನಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಯಾಕಂದರೆ ಎಣ್ಣಲ್ಲಿ ನಿಮಗಾಗಿ ಒಂದು ಸ್ಪೆಷಲ್ ಹೆಲ್ತ್ ಡ್ರಿಂಕ್ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ಊಟ ಆದಮೇಲೆ ಫ್ರಿಡ್ಜಲ್ಲಿರೋ ಘಟಘಟ ನೀರು ಅನ್ನು ಕುಡಿಯೋ ಅಭ್ಯಾಸ ಇದೆಯಾ? ಹಾಗಾದರೆ ಇವತ್ತೇ ನಿಲ್ಲಿಸಿ. ನಮ್ಮ ಹೊಟ್ಟೆಯಲ್ಲಿ ಜಠರಾಗ್ನಿ ಎಂಬ ಉರಿ ಆಹಾರವನ್ನು ಜೀರ್ಣ ಮಾಡ್ತಾ ಇರುತ್ತೆ. ನೀವು ತಣ್ಣೀರು ಕುಡಿದ ತಕ್ಷಣ ಏನಾಗುತ್ತೆ ಅಂದರೆ ಆ ಅಗ್ನಿ ಉರಿ ಅನ್ ಆರಿ ಹೋಗುತ್ತೆ. ಆಗ ಆಹಾರ ಸರಿಯಾಗಿ ಜೀರ್ಣ ಆಗದೆ ಹೊಟ್ಟೆಯಲ್ಲೇ ಕೊಳೆಯಲು ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ಪರಿಹಾರ ಏನು ಅಂದರೆ, ನೀವು ಊಟ ಮಾಡೋ ಒಂದು ಅರ್ಧ ಗಂಟೆ ಮುಂಚೆ ಅಥವಾ ಊಟ ಆದ ನಲವತ್ತೈದು ನಿಮಿಷ ಆದಮೇಲೆ ನೀವು ನೀರು ಕುಡೀರಿ. ಒಂದು ವೇಳೆ ಊಟದ ಮಧ್ಯ ಏನಾದ್ರು ಬಾಯಾರಿಕೆ ಆಯಿತು, ಏನಾದ್ರು ಖಾರ ತಿಂದ್ವಿ ಅಂದರೆ ಆವಾಗ ಒಂದು ಸ್ವಲ್ಪ ಒಂದೆರಡು ಗುಟ್ಕು ನೀರು ಕುಡೀರಿ, ಇಲ್ಲ ಬಿಸಿನೀರು ಉಗುರು ಬೆಚ್ಚಿನ ನೀರನ್ನು ಮಾತ್ರ ಕುಡೀರಿ. ಇದು ಏನಾಗುತ್ತೆ ಅಂದರೆ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗುತ್ತೆ. ಊಟ ಆದಮೇಲೆ ಸೋಫಾ ಅಥವಾ ಬೆಡ್ ಮೇಲೆ ಮಲಗೋದು ಆರೋಗ್ಯಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಇಲ್ಲಿ ನೀವು ಎರಡು ವಿಷಯಗಳನ್ನ ಫಾಲೋ ಮಾಡಬೇಕಾಗತ್ತೆ. ಅದೇನು ಅಂದರೆ, ನೀವು ಊಟ ಆದಮೇಲೆ ಕನಿಷ್ಠ ಒಂದು ನೂರು ಹೆಜ್ಜೆಗಳಾದರೂ ನೀವು ನಿಧಾನವಾಗಿ ನಡಿಬೇಕು. ಇದನ್ನೇ ಶತಪಾವಳಿ ಅಂತ ಹೇಳ್ತಾರೆ. ಇದರಿಂದ ನಿಮ್ಮ ರಕ್ತ ಸಂಚಾರ ಚೆನ್ನಾಗಾಗಿ ತಿಂದ ಆಹಾರ ಬೇಗ ಜೀರ್ಣ ಆಗತ್ತೆ. ಎರಡನೇದು ಬಂದ್ಬಿಟ್ಟು, ನಿಮಗೆ ಸಾಧ್ಯ ಆದರೆ ಐದು ನಿಮಿಷ ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಇದು ಮಧುಮೇಹ ಇರುವವರಿಗಂತೂ ಇದು ವರ ಇದ್ದಂತೆ ಅಂತಲೇ ಹೇಳ್ಬೋದು. ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಂಟ್ರೋಲ್ನಲ್ಲಿಡಲು ನೆರವಾಗುತ್ತೆ. ಈಗಿನ ಮಾಡರ್ನ್ ಸೈನ್ಸ್ ಪ್ರಕಾರ ಈ ಮೂರು ತಪ್ಪುಗಳನ್ನ ನಾವು ಮಾಡಲೇಬಾರ್ದು. ಹಾಗಾದರೆ ಆ ತಪ್ಪುಗಳು ಏನು ಅಂತ ಈಗ ನಾವು ನೋಡೋಣ ಬನ್ನಿ. ಊಟ ಆದಮೇಲೆ ಕೆಲವರಿಗೆ ಅಭ್ಯಾಸ ಇರುತ್ತೆ, ಸ್ನಾನ ಮಾಡೋ ಅಭ್ಯಾಸ ಇರುತ್ತೆ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ದೇಹದ ಉಷ್ಣತೆ ಬದಲಾಗ್ಬಿಟ್ಟು ಜೀರ್ಣಕ್ರಿಯೆಗೆ ಬೇಕಾದ ರಕ್ತದ ಹರಿವು ಚರ್ಮದ ಕಡೆ ತಿರುಗುತ್ತೆ. ಇದರಿಂದ ಏನಾಗುತ್ತೆ, ಅಜೀರ್ಣ ಗ್ಯಾರಂಟಿ. ಇನ್ನು ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಊಟ ಆದಮೇಲೆ ಇಲ್ಲ ಊಟದ ಜೊತೆ ಹಣ್ಣು ತಿನ್ನೋ ಅಭ್ಯಾಸ. ಈ ಥರ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಗ್ಯಾಸ್ ಉಂಟಾಗುತ್ತೆ. ಇನ್ನು ಟೀ ಅಥವಾ ಕಾಫಿ ಕುಡಿಯೋ ಅಭ್ಯಾಸ ಸಹ ತುಂಬ ಜನರಿಗಿರುತ್ತೆ. ಈ ಥರ ಕುಡಿಯೋದ್ರಿಂದ ಕಾಫಿ ಮತ್ತು ಟೀಯಲ್ಲಿರೋ ಆ ಕೆಫಿನ್ ಅಂಶ ಆಹಾರದಲ್ಲಿರೋ ಕಬ್ಬಿಣಾಂಶವನ್ನು ದೇಹ ಹೀರಿಕೊಳ್ಳದಂತೆ ಇದು ತಡೆಯುತ್ತೆ. ಹಾಗಾಗಿ ಕನಿಷ್ಠ ಒಂದು ಗಂಟೆ ಆದರೂ ನೀವು ಗ್ಯಾಪ್ ಕೊಡಲೇಬೇಕಾಗತ್ತೆ. ಇನ್ನು ಕೆಲವ್ರಿಗೆ ಈ ಅಭ್ಯಾಸನೂ ಇರುತ್ತೆ, ತಿಂದ ತಕ್ಷಣ ಹೋಗಿ ಮಲಗ್ತಾರೆ. ಈ ಥರ ಮಲಗೋದ್ರಿಂದ ಏನಾಗುತ್ತೆ ಅಂದರೆ ಆ್ಯಸಿಡ್ ರಿಫ್ಲೆಕ್ಟ್ ಆಗಿಬಿಟ್ಟು ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಊಟ ಆದಮೇಲೆ ನೀವು ಸ್ವಲ್ಪ ಓಂಕಾಳು, ಇದನ್ನು ಕೆಲವು ಕಡೆ ಅಜ್ವಿನ್ ಅಂತ ಸಹ ಕರೀತಾರೆ, ಅಥವಾ ಸೋಂಪಿದ್ರೆ ಸೋಂಪನ್ನು ಸ್ವಲ್ಪ ಜಗ್ದುಬಿಟ್ಟು ನೀವು ತಿನ್ನಿ. ಈ ಥರ ತಿನ್ನೋದ್ರಿಂದ ಗ್ಯಾಸ್ ಸಮಸ್ಯೆಯಿಂದ ತಕ್ಷಣ ನಿಮಗೆ ಮುಕ್ತಿ ಸಿಗುತ್ತೆ. ಇನ್ನು ರಾತ್ರಿ ಊಟ ಆದಮೇಲೆ ನೀವು ಒಂದು ಹದಿನೈದು ನಿಮಿಷ ಬ್ರಿಸ್ಕ್ ವಾಕ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇನ್ಸುಲಿನ್ ಕೆಲಸ ಚೆನ್ನಾಗಾಗುತ್ತೆ. ಮುಖ್ಯವಾಗಿ ರಾತ್ರಿ ಎಂಟು ಗಂಟೆ ಒಳಗಾಗಿ ನೀವು ಊಟ ಮುಗಿಸೋದು ತುಂಬಾ ಒಳ್ಳೆಯದು. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಒಂದು ಮ್ಯಾಜಿಕ್ ಡ್ರಿಂಕ್ ಯಾವುದು ಅಂತ ಹೇಳ್ತೀನಿ ಅಂತ. ಆ ಡ್ರಿಂಕ್ ಯಾವುದು ಅಂದ್ಕೊಂಡಿದ್ದೀರಾ? ಅದೇ ಜೀರಿಗೆ ನೀರು. ನೀವು ರಾತ್ರಿ ಊಟ ಆದಮೇಲೆ ಮಲ್ಗೋಕ್ಕೂ ಒಂದು ಅರ್ಧ ಗಂಟೆ ಮುಂಚೆ ಒಂದು ಲೋಟ ಉಗುರು ಬೆಚ್ಚಿನ ನೀರಿಗೆ ನೀವು ಒಂದು ಚಿಟಿಕೆಯಷ್ಟು ಜೀರಿಗೆ ಪುಡಿಯನ್ನು ಹಾಕ್ಬಿಟ್ಟು ನೀವು ಕುಡೀರಿ. ಮಾರ್ನಿಂಗ್ ನಿಮಗೆ ಬೆಳಗ್ಗೆ ಹೇಗಿರುತ್ತೆ ಅಂದರೆ ನಿಮ್ಮ ಹೊಟ್ಟೆ ಎಷ್ಟು ಅಗರ ಅನಿಸುತ್ತೆ ಅಂತ ಅದು ನಿಮಗೇ ಗೊತ್ತಾಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಹೆಲ್ತ್ ಟಿಪ್ಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಆರೋಗ್ಯವಾಗಿರಿ, ಖುಷಿಯಾಗಿರಿ. ಧನ್ಯವಾದಗಳು.